ಶೂಟಿಂಗ್ ನಲ್ಲಿ ಬ್ಯುಸಿ ಆಗ್ತಾರೆ. ಸಿನಿಮಾದ ಶೂಟಿಂಗ್ ಕೂಡ ಭರ್ಜರಿಯಾಗಿ ನಡೀತಾ ಇದೆ. ಆದ್ರೆ ದರ್ಶನ್ಗೆ ಅದೊಂದು ಟೆನ್ಷನ್ ಕಾಡ್ತಾ ಇತ್ತು. ಇದೀಗ ಆ ಆತಂಕ ಕೂಡ ದೂರ ಆಗಿದೆ.
ವಿದೇಶಕ್ಕೆ ಹಾರಲು ನಟ ದರ್ಶನ್ಗೆ ಅನುಮತಿ. ಇಪ್ಪತ್ತೈದು ದಿನಗಳ ಕಾಲ ಅನುಮತಿ ನೀಡಿ ಕೋರ್ಟ್ ಆದೇಶ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ನಟ ದರ್ಶನ್ಗೆ ಮತ್ತೆ ಗುಡ್ ನ್ಯೂಸ್ ಸಿಕ್ಕಿದೆ. ಷರತ್ತುಬದ್ಧ ಜಾಮೀನಿನ ಮೇಲೆ ಹೊರಬಂದ ಮೇಲೆ ನಟ darshan ಸಿನಿಮಾದಲ್ಲಿ ಬ್ಯುಸಿಯಾಗಿದ್ರು. ಇದೀಗ ವಿದೇಶಕ್ಕೆ ಹಾರಲು ದರ್ಶನ್ಗೆ ಕೋರ್ಟ್ ಅನುಮತಿ ಕೊಟ್ಟಿದೆ. ಜೂನ್ ಒಂದರಿಂದ ಜೂನ್ ಇಪ್ಪತ್ತೈದನೇ ತಾರೀಕಿನವರೆಗೂ darshan ಫಾರಿನ್ ಟೂರ್ಗೆ ಅನುಮತಿ ಸಿಕ್ಕಿದೆ. ಇನ್ನು ವಿದೇಶಕ್ಕೆ ಹೋಗಲು darshan ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ರು. ಅರ್ಜಿ ಪುರಸ್ಕರಿಸಿರುವ ಅರವತ್ನಾಲ್ಕನೇ ಸೆಷನ್ಸ್ ಕೋರ್ಟ್ ಇಂದು ದರ್ಶನ್ಗೆ ವಿದೇಶಕ್ಕೆ ಹೋಗಲು ಪರ್ಮಿಷನ್ ನೀಡಿದೆ. ಇನ್ನು ಮಿಲನ ಪ್ರಕಾಶ್ ನಿರ್ದೇಶನದ ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿ ಇರೋ darshan ಈಗಾಗಲೇ ಎರಡು ಹಂತದ ಚಿತ್ರೀಕರಣ ಮುಗಿಸಿದ್ದಾರೆ. ಜೊತೆಗೀಗ ವಿದೇಶಗಳಲ್ಲಿ ಕೂಡ ಚಿತ್ರೀಕರಣ ಮಾಡೋಕೆ ಸಿನಿಮಾ ತಂಡ ಮುಂದಾಗಿದೆ. ಆದ್ರೆ darshan ಮೇಲೆ ರೇಣುಕಾಸ್ವಾಮಿ ಕೊಲೆ ಆರೋಪ ಇರೋದ್ರಿಂದ ಕೋರ್ಟ್ ಅನುಮತಿ ಇಲ್ಲದೆ darshan ದೇಶ ಬಿಟ್ಟು ಹೋಗೋ ಹಾಗಿರ್ಲಿಲ್ಲ. ಇದೀಗ ಅನುಮತಿ ಸಿಕ್ಕಿದ್ರಿಂದ ದುಬೈ ಮತ್ತು ಯುರೋಪ್ನಲ್ಲಿ ಚಿತ್ರೀಕರಣ ನಡೆಸೋಕೆ ಸಿನಿಮಾ ತಂಡ ನಿರ್ಧರಿಸಿದೆ. ಸದ್ಯ ಇಪ್ಪತ್ತೈದು ದಿನಕ್ಕೆ ದರ್ಶನ್ಗೆ ವಿದೇಶ ಪ್ರವಾಸದ ಅನುಮತಿ ಇದೆ. ಅಷ್ಟರೊಳಗೆ ಚಿತ್ರತಂಡ ಶೂಟಿಂಗ್ ಮುಗಿಸಲು ಪ್ಲಾನ್ ಮಾಡಿದಂತಿದೆ. ಇನ್ನು ಪ್ರತಿ ತಿಂಗಳು ಕೋರ್ಟ್ಗೆ darshan ಹಾಜರಾಗಬೇಕು. Madesh, crime bureau, Republic Kannada, Bengaluru.
Shooting ನಲ್ಲಿ ಬ್ಯುಸಿ ಆಗ್ತಾರೆ. ಸಿನಿಮಾದ ಶೂಟಿಂಗ್ ಕೂಡ ಭರ್ಜರಿಯಾಗಿ ನಡೀತಾ ಇದೆ. ಆದ್ರೆ ದರ್ಶನ್ಗೆ ಅದೊಂದು ಟೆನ್ಷನ್ ಕಾಡ್ತಾ ಇತ್ತು. ಇದೀಗ ಆ ಆತಂಕ ಕೂಡ ದೂರ ಆಗಿದೆ.
ವಿದೇಶಕ್ಕೆ ಹಾರಲು ನಟ ದರ್ಶನ್ಗೆ ಅನುಮತಿ. ಇಪ್ಪತ್ತೈದು ದಿನಗಳ ಕಾಲ ಅನುಮತಿ ನೀಡಿ ಕೋರ್ಟ್ ಆದೇಶ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ನಟ ದರ್ಶನ್ಗೆ ಮತ್ತೆ ಗುಡ್ ನ್ಯೂಸ್ ಸಿಕ್ಕಿದೆ. ಷರತ್ತುಬದ್ಧ ಜಾಮೀನಿನ ಮೇಲೆ ಹೊರಬಂದ ಮೇಲೆ ನಟ darshan ಸಿನಿಮಾದಲ್ಲಿ ಬ್ಯುಸಿಯಾಗಿದ್ರು. ಇದೀಗ ವಿದೇಶಕ್ಕೆ ಹಾರಲು ದರ್ಶನ್ಗೆ ಕೋರ್ಟ್ ಅನುಮತಿ ಕೊಟ್ಟಿದೆ. ಜೂನ್ ಒಂದರಿಂದ ಜೂನ್ ಇಪ್ಪತ್ತೈದನೇ ತಾರೀಕಿನವರೆಗೂ darshan ಫಾರಿನ್ ಟೂರ್ಗೆ ಅನುಮತಿ ಸಿಕ್ಕಿದೆ. ಇನ್ನು ವಿದೇಶಕ್ಕೆ ಹೋಗಲು darshan ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ರು. ಅರ್ಜಿ ಪುರಸ್ಕರಿಸಿರುವ ಅರವತ್ನಾಲ್ಕನೇ ಸೆಷನ್ಸ್ ಕೋರ್ಟ್ ಇಂದು ದರ್ಶನ್ಗೆ ವಿದೇಶಕ್ಕೆ ಹೋಗಲು ಪರ್ಮಿಷನ್ ನೀಡಿದೆ.
ಇನ್ನು ಮಿಲನ ಪ್ರಕಾಶ್ ನಿರ್ದೇಶನದ ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿ ಇರೋ darshan ಈಗಾಗಲೇ ಎರಡು ಹಂತದ ಚಿತ್ರೀಕರಣ ಮುಗಿಸಿದ್ದಾರೆ. ಜೊತೆಗೀಗ ವಿದೇಶಗಳಲ್ಲಿ ಕೂಡ ಚಿತ್ರೀಕರಣ ಮಾಡೋಕೆ ಸಿನಿಮಾ ತಂಡ ಮುಂದಾಗಿದೆ. ಆದ್ರೆ darshan ಮೇಲೆ ರೇಣುಕಾಸ್ವಾಮಿ ಕೊಲೆ ಆರೋಪ ಇರೋದ್ರಿಂದ ಕೋರ್ಟ್ ಅನುಮತಿ ಇಲ್ಲದೆ darshan ದೇಶ ಬಿಟ್ಟು ಹೋಗೋ ಹಾಗಿರ್ಲಿಲ್ಲ. ಇದೀಗ ಅನುಮತಿ ಸಿಕ್ಕಿದ್ರಿಂದ ದುಬೈ ಮತ್ತು ಯುರೋಪ್ನಲ್ಲಿ ಚಿತ್ರೀಕರಣ ನಡೆಸೋಕೆ ಸಿನಿಮಾ ತಂಡ ನಿರ್ಧರಿಸಿದೆ. ಸದ್ಯ ಇಪ್ಪತ್ತೈದು ದಿನಕ್ಕೆ ದರ್ಶನ್ಗೆ ವಿದೇಶ ಪ್ರವಾಸದ ಅನುಮತಿ ಇದೆ. ಅಷ್ಟರೊಳಗೆ ಚಿತ್ರತಂಡ ಶೂಟಿಂಗ್ ಮುಗಿಸಲು ಪ್ಲಾನ್ ಮಾಡಿದಂತಿದೆ. ಇನ್ನು ಪ್ರತಿ ತಿಂಗಳು ಕೋರ್ಟ್ಗೆ darshan ಹಾಜರಾಗಬೇಕು. Madesh, crime bureau, Republic Kannada, Bengaluru.
ಶೂಟಿಂಗ್ನಲ್ಲಿ ಬ್ಯುಸಿ ಆಗ್ತಾರೆ. ಸಿನಿಮಾದ ಶೂಟಿಂಗ್ ಕೂಡ ಭರ್ಜರಿಯಾಗಿ ನಡೀತಾ ಇದೆ. ಆದ್ರೆ ದರ್ಶನ್ಗೆ ಅದೊಂದು ಟೆನ್ಷನ್ ಕಾಡ್ತಾ ಇತ್ತು. ಇದೀಗ ಆ ಆತಂಕ ಕೂಡ ದೂರ ಆಗಿದೆ.
ವಿದೇಶಕ್ಕೆ ಹಾರಲು ನಟ ದರ್ಶನ್ಗೆ ಅನುಮತಿ. ಇಪ್ಪತ್ತೈದು ದಿನಗಳ ಕಾಲ ಅನುಮತಿ ನೀಡಿ ಕೋರ್ಟ್ ಆದೇಶ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ನಟ ದರ್ಶನ್ಗೆ ಮತ್ತೆ ಗುಡ್ ನ್ಯೂಸ್ ಸಿಕ್ಕಿದೆ. ಷರತ್ತುಬದ್ಧ ಜಾಮೀನಿನ ಮೇಲೆ ಹೊರಬಂದ ಮೇಲೆ ನಟ darshan ಸಿನಿಮಾದಲ್ಲಿ ಬ್ಯುಸಿಯಾಗಿದ್ರು. ಇದೀಗ ವಿದೇಶಕ್ಕೆ ಹಾರಲು ದರ್ಶನ್ಗೆ ಕೋರ್ಟ್ ಅನುಮತಿ ಕೊಟ್ಟಿದೆ. ಜೂನ್ ಒಂದರಿಂದ ಜೂನ್ ಇಪ್ಪತ್ತೈದನೇ ತಾರೀಕಿನವರೆಗೂ darshan ಫಾರಿನ್ ಟೂರ್ಗೆ ಅನುಮತಿ ಸಿಕ್ಕಿದೆ. ಇನ್ನು ವಿದೇಶಕ್ಕೆ ಹೋಗಲು darshan ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ರು. ಅರ್ಜಿ ಪುರಸ್ಕರಿಸಿರುವ ಅರವತ್ನಾಲ್ಕನೇ ಸೆಷನ್ಸ್ ಕೋರ್ಟ್ ಇಂದು ದರ್ಶನ್ಗೆ ವಿದೇಶಕ್ಕೆ ಹೋಗಲು ಪರ್ಮಿಷನ್ ನೀಡಿದೆ. ಇನ್ನು ಮಿಲನ ಪ್ರಕಾಶ್ ನಿರ್ದೇಶನದ ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿ ಇರೋ darshan ಈಗಾಗಲೇ ಎರಡು ಹಂತದ ಚಿತ್ರೀಕರಣ ಮುಗಿಸಿದ್ದಾರೆ. ಜೊತೆಗೀಗ ವಿದೇಶಗಳಲ್ಲಿ ಕೂಡ ಚಿತ್ರೀಕರಣ ಮಾಡೋಕೆ ಸಿನಿಮಾ ತಂಡ ಮುಂದಾಗಿದೆ. ಆದ್ರೆ darshan ಮೇಲೆ ರೇಣುಕಾಸ್ವಾಮಿ ಕೊಲೆ ಆರೋಪ ಇರೋದ್ರಿಂದ ಕೋರ್ಟ್ ಅನುಮತಿ ಇಲ್ಲದೆ darshan ದೇಶ ಬಿಟ್ಟು ಹೋಗೋ ಹಾಗಿರ್ಲಿಲ್ಲ. ಇದೀಗ ಅನುಮತಿ ಸಿಕ್ಕಿದ್ರಿಂದ ದುಬೈ ಮತ್ತು ಯುರೋಪ್ನಲ್ಲಿ ಚಿತ್ರೀಕರಣ ನಡೆಸೋಕೆ ಸಿನಿಮಾ ತಂಡ ನಿರ್ಧರಿಸಿದೆ. ಸದ್ಯ ಇಪ್ಪತ್ತೈದು ದಿನಕ್ಕೆ ದರ್ಶನ್ಗೆ ವಿದೇಶ ಪ್ರವಾಸದ ಅನುಮತಿ ಇದೆ. ಅಷ್ಟರೊಳಗೆ ಚಿತ್ರತಂಡ ಶೂಟಿಂಗ್ ಮುಗಿಸಲು ಪ್ಲಾನ್ ಮಾಡಿದಂತಿದೆ. ಇನ್ನು ಪ್ರತಿ ತಿಂಗಳು ಕೋರ್ಟ್ಗೆ darshan ಹಾಜರಾಗಬೇಕು. Madesh, crime bureau, Republic Kannada, Bengaluru.
ಶೂಟಿಂಗ್ನಲ್ಲಿ ಬ್ಯುಸಿ ಆಗ್ತಾರೆ. ಸಿನಿಮಾದ ಶೂಟಿಂಗ್ ಕೂಡ ಭರ್ಜರಿಯಾಗಿ ನಡೀತಾ ಇದೆ. ಆದ್ರೆ ದರ್ಶನ್ಗೆ ಅದೊಂದು ಟೆನ್ಷನ್ ಕಾಡ್ತಾ ಇತ್ತು. ಇದೀಗ ಆ ಆತಂಕ ಕೂಡ ದೂರ ಆಗಿದೆ.
ವಿದೇಶಕ್ಕೆ ಹಾರಲು ನಟ ದರ್ಶನ್ಗೆ ಅನುಮತಿ. ಇಪ್ಪತ್ತೈದು ದಿನಗಳ ಕಾಲ ಅನುಮತಿ ನೀಡಿ ಕೋರ್ಟ್ ಆದೇಶ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ನಟ ದರ್ಶನ್ಗೆ ಮತ್ತೆ ಗುಡ್ ನ್ಯೂಸ್ ಸಿಕ್ಕಿದೆ. ಷರತ್ತುಬದ್ಧ ಜಾಮೀನಿನ ಮೇಲೆ ಹೊರಬಂದ ಮೇಲೆ ನಟ darshan ಸಿನಿಮಾದಲ್ಲಿ ಬ್ಯುಸಿಯಾಗಿದ್ರು. ಇದೀಗ ವಿದೇಶಕ್ಕೆ ಹಾರಲು ದರ್ಶನ್ಗೆ ಕೋರ್ಟ್ ಅನುಮತಿ ಕೊಟ್ಟಿದೆ. ಜೂನ್ ಒಂದರಿಂದ ಜೂನ್ ಇಪ್ಪತ್ತೈದನೇ ತಾರೀಕಿನವರೆಗೂ darshan ಫಾರಿನ್ ಟೂರ್ಗೆ ಅನುಮತಿ ಸಿಕ್ಕಿದೆ. ಇನ್ನು ವಿದೇಶಕ್ಕೆ ಹೋಗಲು darshan ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ರು. ಅರ್ಜಿ ಪುರಸ್ಕರಿಸಿರುವ ಅರವತ್ನಾಲ್ಕನೇ ಸೆಷನ್ಸ್ ಕೋರ್ಟ್ ಇಂದು ದರ್ಶನ್ಗೆ ವಿದೇಶಕ್ಕೆ ಹೋಗಲು ಪರ್ಮಿಷನ್ ನೀಡಿದೆ. ಇನ್ನು ಮಿಲನ ಪ್ರಕಾಶ್ ನಿರ್ದೇಶನದ ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿ ಇರೋ darshan ಈಗಾಗಲೇ ಎರಡು ಹಂತದ ಚಿತ್ರೀಕರಣ ಮುಗಿಸಿದ್ದಾರೆ. ಜೊತೆಗೀಗ ವಿದೇಶಗಳಲ್ಲಿ ಕೂಡ ಚಿತ್ರೀಕರಣ ಮಾಡೋಕೆ ಸಿನಿಮಾ ತಂಡ ಮುಂದಾಗಿದೆ. ಆದ್ರೆ darshan ಮೇಲೆ ರೇಣುಕಾಸ್ವಾಮಿ ಕೊಲೆ ಆರೋಪ ಇರೋದ್ರಿಂದ ಕೋರ್ಟ್ ಅನುಮತಿ ಇಲ್ಲದೆ darshan ದೇಶ ಬಿಟ್ಟು ಹೋಗೋ ಹಾಗಿರ್ಲಿಲ್ಲ. ಇದೀಗ ಅನುಮತಿ ಸಿಕ್ಕಿದ್ರಿಂದ ದುಬೈ ಮತ್ತು ಯುರೋಪ್ನಲ್ಲಿ ಚಿತ್ರೀಕರಣ ನಡೆಸೋಕೆ ಸಿನಿಮಾ ತಂಡ ನಿರ್ಧರಿಸಿದೆ. ಸದ್ಯ ಇಪ್ಪತ್ತೈದು ದಿನಕ್ಕೆ ದರ್ಶನ್ಗೆ ವಿದೇಶ ಪ್ರವಾಸದ ಅನುಮತಿ ಇದೆ. ಅಷ್ಟರೊಳಗೆ ಚಿತ್ರತಂಡ ಶೂಟಿಂಗ್ ಮುಗಿಸಲು ಪ್ಲಾನ್ ಮಾಡಿದಂತಿದೆ. ಇನ್ನು ಪ್ರತಿ ತಿಂಗಳು ಕೋರ್ಟ್ಗೆ darshan ಹಾಜರಾಗಬೇಕು. Madesh, crime bureau, Republic Kannada, Bengaluru.